ಹಾಯ್ ಹಲೋ ನಮಸ್ಕಾರ, ನನ್ನ ಹೆಸರು ಬಿಂದು. ಇದು ಮಾಂಗಲ್ಯ ಬಂಧನ ಭಾಗ ನಾಲ್ಕು. ಅವತ್ತು ಬೆಂಕಿ ಅವಘಡ ಆಗಿದ್ದೇ ತಡ, ಅಲ್ಲಿಂದ ಮನೀಶ್ ಮಾನ್ಯಾಳನ್ನು ಸೇಫ್ ಆಗಿ ಬೆಂಗಳೂರಿಗೆ ಕರೆದುಕೊಂಡು ಬಂದಿದ್ದ. ನೋಡಿದರೆ ಮನೀಶ್ ಮೇಲೆ ಎಫ್ ಐ ಆರ್ ದಾಖಲು ಕೂಡ ಆಗಿದೆ. ಮಾನ್ಯ ಬಾಲ್ಯ ಸ್ನೇಹಿತೆ ದಾಮಿನಿ ಮನೀಶ್ನ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಕೂಡ ಮಾಡಿಸಿದ್ಲು. ಮನೀಶ್ಗೆ ಇಂತಹದ್ದೆಲ್ಲ ಲೆಕ್ಕವೇ ಇಲ್ಲ. ಆದರೂ ಕೂಡ ಪೊಲೀಸ್ ತನ್ನ ಮನೆ ಬಾಗಿಲಿಗೆ ಬಂದದ್ದು ಸ್ವಲ್ಪ ಕೋಪ ತರಿಸಿತ್ತು. ತಕ್ಷಣ ಮಾನ್ಯಾಳಿಗೆ ವಾರ್ನ್ ಮಾಡಿದಾಗ ಎಚ್ಚೆತ್ತ ಮಾನ್ಯ, ತಾನು ಸೇಫ್ ಆಗಿದ್ದೀನಿ, ನೀನ್ಯಾಕೆ ಒಂದಿನ ನಾನು ಹೊರಗಡೆ ಹೋಗಿದ್ರೆ ಕಾಣೆಯಾಗಿದ್ದೀನಿ ಅಂತ ಈ ಥರ ಸುಳ್ಳು ಸುಳ್ಳು ಸುದ್ದಿ ಹಬ್ಬಿಸಿದ್ಯಾ? ನೀನು ತಪ್ಪು ತಿಳ್ಕೊಂಡಿದ್ಯಾ? ಮೊದಲು ಹೋಗಿ ಕಂಪ್ಲೇಂಟ್ ವಾಪಸ್ ತಗೋ, ಬುದ್ಧಿ ಇಲ್ವಾ ನಿಂಗೆ ಅಂತ ಬೈಯೋದಕ್ಕೆ ಶುರು ಮಾಡಿದ್ಲು. ದೊಡ್ಡ ಮನುಷ್ಯನ ಮೇಲೆ ಹೋಗಿ ನೀನು ಕಂಪ್ಲೇಂಟ್ ಕೊಡೋದಾ? ಹಿಂದೆ ಮುಂದೆ ಯೋಚನೆ ಮಾಡೋ ಹಾಗಿಲ್ಲ, ಸ್ವಲ್ಪನೂ ಬುದ್ಧಿ ಇಲ್ಲ, ತಾಳ್ಮೆ ಇಲ್ಲದ ಹುಡುಗಿ ನೀನು. ದಾಮಿನಿಗೆ ಮಾನ್ಯಾಳ ಎಲ್ಲ ಮಾತುಗಳು ಕೂಡ ತುಂಬ ವಿಚಿತ್ರ ಅನ್ನಿಸ್ತಾ ಇತ್ತು. ಮಾನ್ಯಾಳ ಹಿಂದೆ ಮನೀಶ್ ಬಿದ್ದ ವಿಚಾರ ದಾಮಿನಿಗೆ ತುಂಬ ಚೆನ್ನಾಗಿ ಗೊತ್ತು. ಎಲ್ಲ ವಿಚಾರಗಳು ಗೊತ್ತಿದ್ದು ಕೂಡ ಸುಮ್ಮನೆ ಇರಬೇಕಾಗಿರೋ ಪರಿಸ್ಥಿತಿ. ದಾಮಿನಿ ಸ್ಥಿತಿ ಏನಾಗಬಹುದು ಅಂತ ಭಯಪಟ್ಟಿದ್ಲು ಮಾನ್ಯ. ದಾಮಿನಿ ಆ ಥರ ಮಾತಾಡಿ ಕಂಪ್ಲೇಂಟನ್ನು ವಾಪಸ್ ತೆಗೆದುಕೊಳ್ಳೋಕ್ಕೂ ಕೂಡ ಹೇಳ್ತಾಳೆ. ಇನ್ನೇನು ಎಲ್ಲ ಮುಗೀತಲ್ಲ, ಹೊರಡ್ತೀನಿ ಅಂತ ಮಾನ್ಯ ಡೋರನ್ನು ಓಪನ್ ಮಾಡೋಕ್ಕೆ ನೋಡ್ತಾಳೆ. ಆದರೆ ಒಂದು ಕಾಲನ್ನು ಹೊರಗೆ ಇಟ್ಟಿದ್ದೇ ತಡ, ನೀನು ನನ್ನ ಜೊತೆ ಬರಬೇಕು, ಇಲ್ಲಾಂದರೆ ನಿನ್ನ ಸ್ನೇಹಿತೆ ಜೀವಂತವಾಗಿ ಉಳಿಯೋದೇ ಇಲ್ಲ ಅಂತ ಬೆದರಿಕೆ ಬಂತು. ತನ್ನ ಸ್ನೇಹಿತೆ ಮತ್ತು ತಂದೆಯ ಹೊಳತಿಗಾಗಿ ಆಕೆ ಅಲ್ಲೇ ಕೂರ್ತಾಳೆ. ಸರಿ, ಈಗ ನಾನೇನು ಮಾಡಬೇಕು ಮನೀಶ್? ಏನಿಲ್ಲ, ಈಗ ನಾವಿಬ್ಬರು ಮನೆಗೆ ಹೋಗ್ತೀವಿ. ನನ್ನ ಅಮ್ಮನ ಮುಂದೆ ನಿಂತುಕೊಂಡು ನಾನು ನಿನ್ನ ಮದುವೆ ಆಗಿದ್ದೀನಿ ಅಂತ ಹೇಳ್ತೀನಿ. ನೀನೊಂದಷ್ಟು ದಿನ ನನ್ನ ಹೆಂಡತಿಯಾಗಿ ಇರಬೇಕು. ಆಗ ಒಪ್ಕೊಂಡ್ರೆ ಮಾತ್ರ ನಿನ್ನ ತಂದೆ ಮತ್ತು ನಿನ್ನ ಸ್ನೇಹಿತೆ ಇಬ್ಬರೂ ಕೂಡ ಸೇಫಾಗಿ ಹ್ಯಾಪಿಯಾಗಿ ಖುಷಿಯಾಗಿರ್ತಾರೆ. ಮನೀಶ್, ನನಗೆ ಇಂತಹ ವಿಚಾರದಲ್ಲಿ ಬಲವಂತ ಮಾಡಬೇಡಿ. ನಾನು ಆಗಲೇ ನಿಮಗೆ ಹೇಳಿದ್ದೀನಿ, ನಾನು ನಿಮ್ಮನ್ನು ಮದುವೆ ಆಗೋದೇ ಇಲ್ಲ ಅಂತ. ನನಗೆ ಅದೆಲ್ಲ ಗೊತ್ತಿಲ್ಲ ಮಾನ್ಯ, ನಾನು ನಿನ್ನನ್ನೇ ಮದುವೆ ಆಗಬೇಕು ಅಂತ ಇಷ್ಟಪಟ್ಟಿದ್ದೀನಿ. ನಾನು ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ನನ್ನ ಅಮ್ಮನಿಗೆ ತೋರಿಸಿದ್ದೀನಿ. ನಾನು ಇಷ್ಟಪಟ್ಟಿದ್ದು ನನಗೆ ಮಾತ್ರ, ನೀನು ಈ ಮನೆ ಸೊಸೆ ಅಂತ ನನ್ನ ಅಮ್ಮ ಒಪ್ಕೊಂಡು ಆಗಿದೆ. ನನ್ನಮ್ಮ ನನ್ನ ಜೊತೆ ಇರುವಷ್ಟು ದಿನವಾದರೂ ಸರಿ ನೀನು ಆ ಮನೆ ಸೊಸೆಯಾಗಿ ಇರಲೇಬೇಕು ಅಂತ ಹೇಳಿದವನೇ ತನ್ನ ಪರ್ಸ್ನಲ್ಲಿದ್ದ ತಾಳಿಯನ್ನು ಹೊರಗೆ ತೆಗೆದ. ತಕ್ಷಣ ಅವಳಿಗೆ ಏನು ಮಾಡಬೇಕಂತ ಗೊತ್ತಾಗದೆ ಕಾರ್ನಿಂದ ಓಡೋಗ್ಬೇಕಲ್ಲ ಅಂತ ಹೇಳಿ ಡೋರನ್ನು ಅನ್ಲಾಕ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಟ್ಲು. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಡೋರ್ ಓಪನ್ನೇ ಆಗಲಿಲ್ಲ. ಕೊನೆಗೆ ತಾನು ಸೋಲನ್ನು ಒಪ್ಪಿಕೊಂಡು ಶಾಂತವಾಗಿ ಅಲ್ಲೇ ಕುಳಿತುಬಿಟ್ಲು. ಕೊನೆಗೆ ದಯವಿಟ್ಟು ನನಗೆ ತಾಳಿ ಕಟ್ಟಬೇಡಿ ಮಾನ್ಯ ಭಯದಿಂದ ಕೈ ಮುಗಿದು ಕೇಳ್ಕೊಳ್ತಾ ಇದ್ದಾಳೆ. ಆದರೆ ಅವನು ಮಾತ್ರ ನಗುತ್ತಾ, ನನ್ನ ಅಮ್ಮನಿಗೆ ನಾನು ಆಲ್ರೆಡಿ ಮಾತು ಕೊಟ್ಬಿಟ್ಟಿದ್ದೀನಿ, ಹಾಗಾಗಿ ನೀನಾಗೆ ನೀನೇ ಒಪ್ಕೊಂಡ್ರೆ ತುಂಬ ಒಳ್ಳೆಯದು. ಆ ಮನೆಯಲ್ಲಿ ನೀನು ಮಹಾರಾಣಿ ಥರ ಇರ್ತೀಯ. ಆದರೆ ಯಾಕೆ ನೀನು ನನ್ನನ್ನು ಬೇಡ ಬೇಡ ಅಂತ ಹೇಳ್ತಿದ್ಯಾ? ಏನಾಗಿದೆ ನಿನಗೆ? ನೋಡೋಕೆ ಏನು ಚೆನ್ನಾಗಿಲ್ವಾ? ಕೈ ತುಂಬ ಸಂಪಾದನೆ ಮಾಡಲ್ವಾ? ಇರೋಕ್ಕೆ ಬಂಗ್ಲೆ, ಮನೆ, ಹಾಳು ಕಾಳು ಎಲ್ಲ ಇದ್ದಾರೆ. ನಾನು ಒಳ್ಳೆಯವನಲ್ಲದೆ ಇರ್ಬೋದು, ಆದರೆ ನಿನ್ನ ಅತ್ತೆ ಮಾತ್ರ ತುಂಬ ಒಳ್ಳೆಯವರು, ಸಾಕಲ್ವಾ ನಿನ್ನನ್ನು?
ನೋಡ್ಕೊಳ್ಳೋಕೆ, ಮದುವೆಯಾಗೋಕೆ ಮಿಡಲ್ ಕ್ಲಾಸ್ ಜೀವನದಲ್ಲಿ ನೀನು ರಾಯಲ್ ಲೈಫ್ ಕೊಡ್ತಾ ಇದ್ದೀನಿ. ಯಾಕೆ ದಡ್ಡಿ ಥರ ಯೋಚನೆ ಮಾಡ್ತಿದ್ಯಾ? ಒಂದಿನ ರೊಟ್ಟಿ ಮಾಡಿ ಅದನ್ನು ನಾಲ್ಕು ಭಾಗ ಮಾಡಿ ನಾಲ್ಕು ತಿಂಗಳು ತಿನ್ನೋ ಜನ ನೀವು. ಹೊಟ್ಟೆಗೆ ಹಿಟ್ಟಿಲ್ಲ, ಆದರೂ ಸ್ವಾಭಿಮಾನಕ್ಕೇನು ಕಮ್ಮಿ ಇಲ್ಲ. ಮರ್ಯಾದೆಯಾಗಿ ಒಪ್ಕೋ, ಇಲ್ಲ ಅಂದರೆ ನಿಮ್ಮಪ್ಪ, ನಿನ್ನ ಸ್ನೇಹಿತೆ ಯಾರೂ ಕೂಡ ಉಳಿಯಲ್ಲ. ನಿಮಗೆ ಎಲ್ಲ ಇರ್ಬೋದು, ಆದರೆ ಸಂಸ್ಕಾರ ಇಲ್ಲ. ಅದಕ್ಕೆ ನೀವಂದರೆ ನನಗಿಷ್ಟ ಇಲ್ಲ. ಸಾಕು, ಬಾಯಿ ಮುಚ್ಚು. ಜೊತೆಗೆ ನಿನ್ನ ಕೆಲಸ ಕೂಡ ಕಳ್ಕೊತೀಯಾ, ಬೀದಿ ಪಾಲಾಗ್ತೀಯಾ, ಆಗ ಹೊಟ್ಟೆಗೇನು ಮಾಡ್ತೀಯಾ? ಪ್ರತಿಯೊಂದು ಮಾತು ಕೂಡ ಇವಳಿಗೆ ಭಯ ತರಿಸ್ತಾ ಇತ್ತು. ಕೊನೆಗೂ ಮಾನ್ಯ ಮನೀಶ್ನ ಮದುವೆಯಾಗುವುದಕ್ಕೆ ಒಪ್ಪಿಗೆಯನ್ನು ಸೂಚಿಸೇ ಬಿಟ್ಲು. ಆಕೆ ಬಹುಶಃ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಪುರೋಹಿತರು ದೇವಸ್ಥಾನದ ಒಳಗೆ ದೇವರ ಸನ್ನಿಧಿಯಲ್ಲೇನೋ ಮದುವೆ ಆಗಬಹುದು ಅಂತ ಭಾವಿಸಿದ್ಲು. ಆದರೆ ಅವನು ಕೂದ ಜಾಗದಲ್ಲೇ ತಾಳಿಯನ್ನು ಕಟ್ಟಿಬಿಟ್ಟ. ಇವನ ಹೊರಟುತನ ಆಕೆಗೆ ಚೂರು ಹಿಡಿಸ್ಲಿಲ್ಲ. ಶಾಸ್ತ್ರ, ಸಂಪ್ರದಾಯ, ಸಮಯ ಪಾಲನೆ ಯಾವುದಕ್ಕೂ ಕೂಡ ಇಲ್ಲಿ ಬೆಲೆ ಇಲ್ಲ. ಅವಳು ಹಾಕಿದ್ದ ಅಂಗಿಯೆಲ್ಲ ತುಂಬ ಗಲೀಜಾಗ್ಬಿಟ್ಟಿತ್ತು. ಕೊಳೆ ಬಟ್ಟೆಯಲ್ಲೇ ಮದುವೆಯಾದ್ಲು. ಅಲ್ಲಲ್ಲಿ ಹರಿದಿತ್ತು, ಮತ್ತು ಗಾಯಗಳಾಗಿದ್ವು, ಕೈಯಲ್ಲಿ ಪೆಟ್ಟಾಗಿ ರಕ್ತ ಕೂಡ ಸೋರಿದ್ದ ಕಲೆಗಳಿದ್ವು. ಕೆನ್ನೆಯ ಮೇಲೆ ಮನೀಶ್ ಹೊಡೆದಿದ್ದ ಕೈಗುರುತುಗಳು, ಅದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿದ್ದ ಮನೀಶ್ ಹಾಗಾಗಿ ಆಕೆಯನ್ನು ಸರಿಯಾಗಿ ರೆಡಿ ಮಾಡಬೇಕು, ಇಲ್ಲ ಅಂದರೆ ಅಮ್ಮನ ಮುಂದೆ ಕರ್ಕೊಂಡು ಹೋಗಿ ನಿಲ್ಲಿಸ್ಬೇಕಾದ್ರೆ ಅಮ್ಮ ಬಲೇ ಚಾಲಾಕಿ ಇದ್ದಾಳೆ, ಇಂತಹದನ್ನೆಲ್ಲ ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ನಮ್ಮ ನಡುವೆ ಏನಾಗಿರಬಹುದು ಅನ್ನೋದನ್ನು ತಿಳ್ಕೊಂಡ್ರು ತಿಳ್ಕೊಂಡ್ಳು. ಹಾಗಾಗಿ ಒಂದು ಚಂದ ರೇಷ್ಮೆ ಸೀರೆಯನ್ನು ಕೊಟ್ಟು ಟ್ರಯಲ್ ರೂಮ್ನಲ್ಲೇ ರೆಡಿಯಾಗಿ ಬರುವಂತೆ ತಿಳಿಸ್ತಾನೆ. ಈಕೆ ಏನೋ ಮದುವೆ ಆಗ್ಬಿಟ್ಲು, ಆದರೆ ಮನೆಯಲ್ಲೆಲ್ಲ ಏನು ಉತ್ತರ ಕೊಡೋದು ಅನ್ನೋದು ಮಾನ್ಯಳಲ್ಲಿರುವಂಥ ಪ್ರಶ್ನೆ. ಇಷ್ಟು ದಿನ ಮನೀಶ್ ಅಂದರೆ ಕೆಂಡ ಕಾರ್ತಿದ್ದವಳು ಈಗ ಹೆಂಡತಿಯಾಗಿ ಬಂದಿದ್ದಾಳೆ, ಮಾನ್ಯ ಮದುವೆಯಾಗಿದ್ದಾಳೆ ಅಂತ ಮಾನ್ಯ ಸ್ನೇಹಿತೆ ದಾಮಿನಿಗೇನಾದರೂ ತಿಳಿಸಿದರೆ ಕತೆ ಮುಗಿದೇ ಹೋಯಿತು. ದಾಮಿನಿ ಮಾನ್ಯಳ ಸ್ನೇಹವನ್ನೇ ಬಿಟ್ಬಿಡ್ತಾಳೆ. ಮತ್ತು ತಂದೆ ತನ್ನ ಮದುವೆಯನ್ನು ನೋಡಲೇ ಇಲ್ವಲ್ಲ, ಅವರು ಖುಷಿ ಪಡಬಹುದೇನೋ ದೊಡ್ಡ ಮನುಷ್ಯನನ್ನು ಮದುವೆ ಆಗಿದ್ದಾರೆ ಅಂತ, ಆದರೆ ಆತನ ವ್ಯಕ್ತಿತ್ವವೇ ಕೀಳು ಆಗಿದೆ ಅನ್ನೋ ಕೊರಗು. ಇಷ್ಟೆಲ್ಲ ಯೋಚನೆ ಮಾಡ್ತಾ ಟ್ರಯಲ್ ರೂಮಲ್ಲಿ ಸೀರೆಯನ್ನು ಹುಡ್ತಾ ಇದ್ಲು. ಅದೇ ಸಮಯಕ್ಕೆ ಸರಿಯಾಗಿ ಮನೀಶ್ ಹೋಗಿ ಟ್ರಯಲ್ ರೂಮ್ನ ಬಾಗಿಲನ್ನು ಲಾಕ್ ಮಾಡ್ತಾ ಇದ್ದಾನೆ. ಬಂದೆ, ಒಂದೇ ನಿಮಿಷ ಆಯಿತು. ಅವಳು ಎಕ್ಸ್ಪ್ಲೇನ್ ಮಾಡ್ತಿದ್ರು ಕೂಡ ಕೇಳೋ ಅಷ್ಟು ಅವನಿಗೆ ತಾಳ್ಮೆ ಇಲ್ಲ. ಎಷ್ಟೊತ್ತು ಕಾಯೋದು? ಟೆನ್ ಮಿನಿಟ್ಸ್ ಆಯಿತು, ಬೇಗ ಬಾ. ಕೋಪಿಷ್ಟ, ಯಾರಿಗೋಸ್ಕರನೂ ಕೂಡ ಒಂದು ಸೆಕೆಂಡು ಕಾದವನಲ್ಲ ಇಷ್ಟು ದಿನ, ಇವಳಿಗೋಸ್ಕರ ಅಂತ ಮನಸ್ಸಲ್ಲೇ ಬೈಕೋತಾ ಇದ್ದ. ಸೀರೆ ಉಟ್ಕೊಂಡು ಹೊರಗೆ ಬಂದ ತಕ್ಷಣ ನಿಜವಾಗಿಯೂ ದೇವತೆಯ ರೀತಿ ಕಾಣ್ತಾ ಇದ್ದಾಳೆ. ಆಕೆಯನ್ನು ನೋಡಿ ಕಳೆದೇ ಹೋದ ಮನೀಶ್. ಆದರೂ ಕೂಡ ಗರ್ವ, ತಾನು ಇಷ್ಟು ಚೆನ್ನಾಗಿರ್ಬೇಕಾದ್ರೆ ನನ್ನ ಹೆಂಡತಿ ನನಗೆ ಸರಿಸಮಾನವಾಗಿ ಇರಬೇಕಲ್ವಾ, ಬೇಗ ಬಾ ಅಂತ ಹೇಳಿ ಆಕೆಯ ಕೈಯನ್ನು ಹಿಡಿದು ಒಳ್ಳೆ ನಾಯಿಯ ಮರಿಯ ರೀತಿ ಹೇಳ್ಕೊಂಡು ಹೋದ. ಆಕೆಗೆ ಆತನಲ್ಲಿ ಇಷ್ಟವಾಗದೇ ಇರೋ ಗುಣ ಅಂದರೆ ಇದೆ. ಯಾರಿಗೂ ಕೂಡ ಗೌರವ ಕೊಡೋದಿಲ್ಲ, ನಯ ನಾಜುಕು ಗೊತ್ತೇ ಇಲ್ಲ, ಪ್ರೀತಿಯಿಂದ ನೋಡೋದೂ ಇಲ್ಲ. ತನ್ನ ಅಗತ್ಯಗಳನ್ನು ಆಸೆಗಳನ್ನು ಪೂರೈಸಿಕೊಳ್ಳೋ ಭರದಲ್ಲಿ ಎಲ್ಲರನ್ನ ನೋಯಿಸೋದು, ಹಿಂಸಿಸೋದು ಇವನ ಹುಟ್ಟುಗುಣ.
ಕಾರಿನಲ್ಲಿ ಕುಳಿತ ತಕ್ಷಣ ಮುಖವನ್ನು ಗಂಟು ಹಾಕ್ಕೊಂಡು ಕುಳಿತಿದ್ಲು. ಮಾನ್ಯ, ಗೊತ್ತು ತಾನೇ ಇದು ಬಲವಂತದ ಮದುವೆ ಅಂತ? ಆದರೆ ನನ್ನ ತಾಯಿಗೆ ಅನುಮಾನ ಬರೋ ಹಾಗೇ ಇಲ್ಲ. ಇಷ್ಟೆಲ್ಲ ಮಾಡ್ತಾ ಇರೋದು ನನ್ನ ತಾಯಿಗೋಸ್ಕರನೇ ಅಂತ ಅನ್ಕೋ. ಅವ್ರ ಮುಂದೆ ನೀನು ಯಾವುದೇ ಕಾರಣಕ್ಕೂ ಈ ಮದುವೆ ಇಷ್ಟ ಇಲ್ಲ, ಇವನು ಇಷ್ಟ ಇಲ್ಲ, ಅದು ಇದು ಅಂತ ಹೇಳೋ ಹಾಗೇ ಇಲ್ಲ. ಅವ್ರ ಮುಂದೆ ಏನು ಮಾಡ್ತೀಯಾ ಅಂತ ನನಗೆ ಗೊತ್ತಿಲ್ಲ. ನನ್ನ ಜೊತೆ ನೀನು ಚೆನ್ನಾಗಿ ಇರಲೇಬೇಕು. ಈ ಮಾತಿಗೆ ಓಕೆ ಅಂದರೆ ಮಾತ್ರ ನನ್ನ ಜೊತೆ ನನ್ನ ಮನೆಗೆ ಬಾ, ಇಲ್ಲಾಂದರೆ ಈ ಕ್ಷಣವೇ ಕಾರು ಇಳಿದು ಹೋಗ್ತಾ ಇರು. ಹಾಗೆ ಹೇಳ್ತಾ ಅಲ್ಲೇ ಕಾರನ್ನು ನಿಲ್ಲಿಸಿದ್ದ. ಇಷ್ಟೆಲ್ಲ ಆದರೂ ಕೂಡ ಈ ಥರ ದೌಲತ್ತು ದುರಹಂಕಾರ ಮಾತ್ರ ಕಮ್ಮಿ ಆಗಿಲ್ಲ ಇವನಿಗೆ. ಆಕೆಗೆ ಹೆಚ್ಚು ಮಾತಾಡೋಕೆ ಇಷ್ಟ ಆಗದೆ ಆಯಿತು ಅಂತ ತಲೆಯನ್ನು ಆಡಿಸಿದ್ಲು. ಮುಗುಳು ನಗುತ್ತಾ ಹಾಗೆ ಕಾರನ್ನು ಚಲಾಯಿಸ್ದ. ಮನೆಯ ಬಂಗಲೆಯ ಮುಂದೆ ಬಂದು ನಿಂತಿತ್ತು ಕಾರು. ಎಲ್ಲರಿಗೂ ಪರಮಾಶ್ಚರ್ಯ. ಚಿಕ್ಕ ಯಜಮಾನರು ಮನೆಗೆ ಬಂದು ಎರಡು ದಿನ ಆಗೋಗಿತ್ತು. ಜೊತೆಗೆ ಪೊಲೀಸರು ಕೂಡ ಮನೆಗೆ ಬಂದು ಹೋಗಿದ್ರು. ಹಾಗಾಗಿ ಇಲ್ಲಿ ಏನಾಗಿರಬಹುದು ಅಂತ ಮನೆಯಲ್ಲಿ ಇರುವಂತಹ ಅಷ್ಟು ಕೆಲಸಗಾರರಿಗೆ ಒಂದಷ್ಟು ಅನುಮಾನ. ಅವರಲ್ಲಿ ಇನ್ನೂ ಚಿಕ್ಕ ಯಜಮಾನರು ಮದುವೆಯಾಗಿದ್ದಾರೆ ಅಂದರೆ ಮುಗ್ದೇ ಹೋಯಿತು. ಚಿಕ್ಕ ಯಜಮಾನರಿಗೆ ಇಷ್ಟು ದೌಲತ್ತು ಅಂದರೆ ಚಿಕ್ಕ ಯಜಮಾನ್ತಿಗೆ ಇನ್ನೆಷ್ಟು ಇರಬೇಡ ದುರಹಂಕಾರ. ಮುಗ್ದೇ ಹೋಯಿತು ನಮ್ಮ ಕತೆ ಅಂತ ಅಂದ್ಕೊಂಡ್ರು ಕೆಲಸಗಾರರು. ಇನ್ನೊಂದಷ್ಟು ಜನ ಆ ಪಾಪದ ಹುಡುಗಿ ಯಾರು ಅಂತ ನೋಡೋಕೆ ಕಾಯ್ತಾ ಇದ್ರು. ಆಕೆ ಕೈಯನ್ನು ಹಿಡಿದುಕೊಂಡು ಮನೆಯ ಬಾಗಿಲಲ್ಲಿ ಬಂದು ನಿಂತ. ಅಮ್ಮ ಅಮ್ಮ ಅಂತ ಜೋರಾಗಿ ಕರೆದ. ಅವರು ನಾರ್ಮಲ್ ಆಗೇ ಬಂದರು. ಪಕ್ಕದಲ್ಲಿ ಒಂದು ಹುಡುಗಿ, ಕತ್ತಲ್ಲಿ ತಾಲಿ, ನೋಡೋಕೆ ಹುಡುಗಿ ಬಹಳ ಲಕ್ಷಣವಾಗಿದ್ದಾಳೆ. ಇಷ್ಟು ದಿನ ಮದುವೆ ಬೇಡ ಬೇಡ ಅಂತಿದ್ದವನು ಹೀಗೆ ಒಂದೇ ಕ್ಷಣ ಮದುವೆ ಆಗಿ ಪ್ರತ್ಯಕ್ಷ ಆಗಿಬಿಟ್ರೆ ಅಮ್ಮನಿಗೆ ಶಾಕ್ ಕೊಡ್ತಾ ಇದ್ದಾನೆ. ಅವರು ತಾನೇ ಹೇಗೆ ತಡ್ಕೊಳ್ತಾರೆ? ಮಾನ್ಯಾಳನ್ನು ಮನೀಶ್ ತಾಯಿ ಅಕ್ಸೆಪ್ಟ್ ಮಾಡ್ಕೊಳ್ತಾರಾ ಇಲ್ವಾ? ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೋಡೋಣ. ಧನ್ಯವಾದ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.